Audio Jungle.
ಲೋಕಸಭೆಯ ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿಯವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯವರು ಅಡ್ಡ ಮತದಾನದಿಂದ ಗೆಲುವು ಸಾಧಿಸಿದ್ದಾರೆ ಎಂದು ಆರೋಪಿಸಿ ರಾಷ್ಟ್ರೀಯ ನಡೆಸುತ್ತಿರುವ ಪ್ರಜಾಪ್ರಭುತ್ವ ಉಳಿಸಿ ಸಂವಿಧಾನ ರಕ್ಷಿಸಿ ಅಭಿಯಾನದ ಮುಂದುವರಿದ ಭಾಗವಾಗಿ ಇಂದು ಗಂಗಾವತಿ ಯುವ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮತಗಳತನ ನಿಲ್ಲಿಸಿ ಎನ್ನುವ ಪೋಸ್ಟರ್ ಅಭಿಯಾನವನ್ನು ಗಂಗಾವತಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಹತ್ತಿರ ವಾಹನಗಳಿಗೆ ಪೋಸ್ಟರ್ಗಳನ್ನು ಹಚ್ಚುವ ಮೂಲಕ ನೂತನವಾಗಿ ಪ್ರತಿಭಟಿಸಲಾಯಿತು. ಬಿಜೆಪಿಗರಿಗೆ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿಯುವುದು ಹವ್ಯಾಸವಾಗಿದೆ. ರಾಹುಲ್ ಗಾಂಧಿಯವರ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲ ಸೂಚಿಸೋಣ. ಮತದಾನ ಪ್ರತಿಯೊಬ್ಬರ ಹಕ್ಕು. ಮತವನ್ನು ಕಸಿಯುವ ಕಳ್ಳತನ ಮಾಡುವ ಬಿಜೆಪಿಯನ್ನು ಮುಂದಿನ ದಿನಮಾನಗಳಲ್ಲಿ ಅಧಿಕಾರಿಂದ ದೂರವಿಡಬೇಕು. ಮತದಾರರಿಗೆ ಜಾಗೃತಿ ಮೂಡಿಸುವ ಅಭಿಯಾನ ರಾಷ್ಟ್ರವ್ಯಾಪಿ ನಡೆಯಬೇಕು ಎಂದು ನಾಯಕರುಗಳು ಅಭಿಪ್ರಾಯಪಟ್ಟರು. ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಶಿವಕುಮಾರ್ ಅವರಿಗೆ, ಇಕ್ಬಾಲ್ ಅನ್ಸಾರಿ ಅವರಿಗೆ, ಇಕ್ಬಾಲ್ ಅನ್ಸಾರಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್, ಕಾಂಗ್ರೆಸ್ ಪಕ್ಷ, ವೋಟ್ ಚೋರ್, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಬಿಜೆಪಿಗೆ, ಕೇಂದ್ರ ಸರ್ಕಾರಕ್ಕೆ, ಮತಗಳ್ಳತನ ಮಾಡಿರುವ ನರೇಂದ್ರ ಮೋದಿಗೆ ವೋಟ್ ಚೋರ್, ವೋಟ್ ಚೋರ್. ಮತಗಳ ಮತಗಳ್ಳತನ ಮಾಡಿರುವ ನ- ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ.
ಇಕ್ಬಾಲ್ ಅನ್ಸಾರಿ ಅವರ ಆದೇಶದ ಮೇರೆಗೆ ನಾವೆಲ್ಲ ಯುವ ಘಟಕದ ಪದಾಧಿಕಾರಿಗಳು ಇಂದು ಗಂಗಾವತಿಯ ಬಸ್ ನಿಲ್ದಾಣದ ಮುಂದೆ ಈ ಒಂದು ಪ್ರತಿಭಟನೆಯ ಉದ್ದೇಶ ಏನಂದ್ರೆ, ಕೇಂದ್ರ ಸರ್ಕಾರ ಈ ಒಂದು ಮತಗಳ್ಳತನದ ವಿರುದ್ಧವಾಗಿ ನಮ್ಮ ನೆಚ್ಚಿನ ನಾಯಕರಾದಂಥ ಹಾಗೂ ವಿರೋಧ ಪಕ್ಷದ ಲೋಕಸಭೆ ವಿರೋಧ ಪಕ್ಷದ ನಾಯಕರಂತ ಶ್ರೀಯುತ ರಾಹುಲ್ ಗಾಂಧಿಯವರು ಈ ಒಂದು ಕಳ್ಳತನದ ಮತದಾನದಿಂದ ಯಾವ ರೀತಿಯಾಗಿದೆ ಆಗಿ ಎಳೆ ಎಳೆಯಾಗಿ ಪ್ರತಿಯೊಂದು ಇಂಚಿಂಚಾಗಿಯೂ ಸಹ ಅದನ್ನ ದೇಶದ ಜನರಿಗೆ ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಬಿಜೆಪಿ ಕುತಂತ್ರ ಹಾಗೂ ಕಳ್ಳತನದಿಂದ ಈ ಒಂದು ಚುನಾವಣೆಯಲ್ಲಿ ಜಯಶಾಲಿ ಆಗಿದೆ. ಅದು ಕೇವಲ ತಾತ್ಕಾಲಿಕ. ಆದ್ದರಿಂದ ನಾವೆಲ್ಲರೂ ದೇಶದ ಜನತೆ ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಈ ಒಂದು ಸ್ಟ್ರೈಕ್ ಅನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ, ತಾವೆಲ್ಲರೂ ಮುಂಬರುವ ದಿನಗಳಲ್ಲಿ ಎಚ್ಚೆತ್ತುಕೊಂಡು, ದೇಶದ ಜನತೆ ಹಾಗೂ ರಾಜ್ಯದ ಜನತೆ ಎಚ್ಚೆತ್ತುಕೊಂಡು ಈ ಒಂದು ಬಿಜೆಪಿಯ ಕುತಂತ್ರ ಕಳ್ಳತನದ ಓಟ್ನಿಂದ ಮುಕ್ತರಾಗೋಣ. ಹಾಗೂ ಎಲ್ಲರೂ ಎಲ್ಲೆಲ್ಲಿ ಕಳ್ಳತನ ಓಟ್ ಆಗಿದೆ ಅವೆಲ್ಲ ಪರಿಶೀಲನೆ ನಡೀತಾ ಇದ್ರೆ ಇದು ಉನ್ನತ ಮಟ್ಟ ತನಿಖೆ ಆಗಬೇಕು.
ಇಡೀ ಪ್ರಪಂಚದಲ್ಲಿ ಈ ಕಡೆ ಇವತ್ತು ಇವತ್ತು ಭಾರತದ ಕಡೆ ಜನ ನೋಡ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಲು ಜನರಿಂದ ಆಯ್ಕೆ ಆಗಬೇಕು. ಆದರೆ ಕಳ್ಳ ಮತದಿಂದ ಒಬ್ಬೊಬ್ಬರಿಗೆ ಹತ್ತು ಹತ್ತು ಹದಿನೈದು ಓಟ್ ಹಾಕುವ ಮೂಲಕ ಬರುವ ಮೂಲಕ ಈ ಒಂದು ಕುತಂತ್ರ ಮಾಡಿದೆ. ಅದೆಲ್ಲರೂ ನಾವು ಇವತ್ತು ಗಂಗಾವತಿಯ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ನೆಚ್ಚಿನ ನಾಯಕರಾದ ಅನ್ಸಾರಿ ಅವರ ಅಭಿಮಾನಿಗಳು ಎಲ್ಲರೂ ಸೇರಿಕೊಂಡು ಈ ಪ್ರತಿಭಟನೆಯನ್ನು ಕೈಗೊಂಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ಇಲ್ಲಿ ಮತದಾನ ಮತಗಳತನ ಮಾಡಿ, ಅಂದರೆ ಅಡ್ಡದಾರಿಯಲ್ಲಿ ಮತವನ್ನು ಹಾಕಿಸಿಕೊಂಡು ಚುನಾವಣೆ ಗದ್ದಿಗೆಯನ್ನ ಏರಿದ್ದಾರೆ ಅಂತೇಳಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರ ಒಂದು ಅಭಿಯಾನವನ್ನ, ಏನು ಪ್ರಜಾಪ್ರಭುತ್ವವನ್ನ ಉಳಿಸಿ ಸಂವಿಧಾನವನ್ನು ರಕ್ಷಿಸಿ ಎನ್ನುವಂತ ಅಭಿಯಾನವನ್ನ ದೇಶವ್ಯಾಪಿಯಲ್ಲಿ ದೇಶಾದ್ಯಂತ ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ನಮ್ಮ ಗಂಗಾವತಿಯ ಯುವ ಕಾಂಗ್ರೆಸ್ ಮತ್ತು ಕೊಪ್ಪಳ ಜಿಲ್ಲಾ ಯುವ ಕಾಂಗ್ರೆಸ್ ಮತ್ತು ಗಂಗಾವತಿಯ ನಗರ ಗ್ರಾಮೀಣ ಎಲ್ಲ ಘಟಕಗಳ ವತಿಯಿಂದ ಇವತ್ತಿನ ಒಂದು ದಿವಸ ನಾವು ಮತಗಳ್ಳತನದ ವಿರುದ್ಧ ಪೋಸ್ಟರ್ ಅಭಿಯಾನವನ್ನ ಹಮ್ಮಿಕೊಂಡಿದ್ದೇವೆ. ಈ ಪೋ ಮತಗಳ್ಳತನ ಮತಗಳ್ಳತನ ಅಂದ್ರೆ ಪಾಪ ಅವರು ಯಾವಾಗಲೂ ಬಿಜೆಪಿ ಒಂದು ಅದು ಒಂದು ಅಭ್ಯ- ಹವ್ಯಾಸ ಆಗಿಬಿಟ್ಟಿದೆ. ಯಾವಾಗಲೂ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿಯೋದಂದ್ರೆ ಅವ್ರಿಗೆ ಹವ್ಯಾಸ ಆಗಿಬಿಟ್ಟಿದೆ. ಹಿಂದೆ ಅಡ್ಡದಾರಿಯಲ್ಲಿ ಕರ್ನಾಟಕ ಸರ್ಕಾರದ ಅಧಿಕಾರವನ್ನ ಹಿಡಿದಿದ್ರು. ಅದನ್ನ ಹಿಡಿದ ನಂತರ ಮತ್ತೆ ಒಳ್ಳೆ ಏನಾಯಿತು, ಅವ್ರ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿದ ಜನ ತಿರಸ್ಕಾರ ಮಾಡಿದ್ರು. ಮುಂದೊಂದು ದಿನ ಇದೇ ಅಭಿಯಾನ ಯಶಸ್ವಿ ಆದ್ರೆ ಮುಂದೊಂದು ದಿನ ಕೇಂದ್ರದಲ್ಲಿ ಕೂಡ ಬಿಜೆಪಿ ಅಧಿಕಾರ ಕ- ಕಳೆದುಕೊಳ್ಳುವಂತ ಸಂದರ್ಭ ಬಂದೇ ಬರುತ್ತೆ ಅನ್ನೋಂತ ಮಾತನ್ನ ಹೇಳುತ್ತಾ, ಈಗ ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ನಾವೆಲ್ಲ ಕಾಂಗ್ರೆಸ್ಗರು ಒಗ್ಗಟ್ಟಾಗಿ ಈ ಒಂದು ಅಭಿಯಾನಕ್ಕೆ ಬೆಂಬಲವನ್ನು ಸೂಚಿಸಬೇಕು. ಅದೇ ರೀತಿ ಜನರಿಗೆ ಮತ್ತು ಯುವಕರಿಗೆ ಮತದಾನ ಮಾಡುವಾಗ ಒಂದು ಜಾಗೃತಿಯನ್ನ ಮೂಡಿಸುವಂತ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು ಅಂತ ಹೇಳಿ ಹೇಳಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂತಹ ಇಕ್ಬಾಲ್ ಅನ್ಸಾರಿ ಅವರ ಒಂದು ಮಾರ್ಗದರ್ಶನದಲ್ಲಿ ಆಗಮಿಸಿರುವಂತ ಪ್ರತಿಯೊಬ್ಬ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ, ನಗರಸಭಾ ಸದಸ್ಯರುಗಳಿಗೆ, ಕೆಎಲ್ಇಬಿ ಅಧ್ಯಕ್ಷರಾದ ಆತ್ಮೀಯ ಸೋದರರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ, ಕಾಂಗ್ರೆಸ್ ಪಕ್ಷದ ಎಲ್ಲಾ ಗ- ಮುಂಚೂಣಿ ಘಟಕದ ಎಲ್ಲಾ ಘಟಕದ ಪದಾಧಿಕಾರಿಗಳಿಗೆ ಕೂಡ ಇವತ್ತಿನ ದಿವಸ ವಂದಿಸುತ್ತಾ ಎರಡು ಮಾತು.
ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿ ಅವರು ಈ ವೋಟ್ ಚೋರಿ ಬಗ್ಗೆ ತಮಗೆ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಪ್ರತಿಯೊಂದು ಮಾಧ್ಯಮದ ಮಿತ್ರರಿಗೂ ಎಲ್ಲರಿಗೂ ಗೊತ್ತಿದೆ ಯಾವ ತರ ಈ ವೋಟ್ ಚೋರಿ ಆಗಿದೆ ಅಂತ ಹೇಳಿ.
ಪರಿ ಪರಿಯಾಗಿ ಬಿಚ್ಚಿ ಇಟ್ಟಿದ್ದಾರೆ. ಸೊ ನಾವು ನಮ್ಮ ಗಂಗಾವತಿಯ ಯೂತ್ ಕಾಂಗ್ರೆಸ್ಸಿನ ನೇತೃತ್ವದಲ್ಲಿ ನಮ್ಮ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರು ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರ ಆದೇಶದ ಮೇರೆಗೆ ನಾವೆಲ್ಲರೂ ಇವತ್ತು ಗಂಗಾವತಿ ನಗರದಲ್ಲಿ ಏನು ಈ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಜನರಿಗೆ ಎಲ್ಲರಿಗೂ ಗೊತ್ತಿದೆ ಏನಾಗಿದೆ ಅಂತ ಹೇಳಿ. ಜನರಿಗೆ, ಪ್ರತಿಯೊಂದು ಜನರಿಗೆ ನಮ್ಮ ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು ಪ್ರತಿಯೊಂದು ಪುಟ ಪುಟ ತೆಗೆದು ತೋರಿಸಿದ್ದಾರೆ. ಪ್ರತಿಯೊಬ್ಬರಿಗೆ ಗೊತ್ತಿದೆ ಏನಾಗಿದೆ ಅಂತ ಹೇಳಿ. ಮುಂದೆ ಬರ್ತಕ್ಕಂತ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿ ಜನರಿಗೂ ಗೊತ್ತಿದೆ. ಸೊ ನಾನು ತಮ್ಮಲ್ಲಿ ಕೈ ಮುಗ್ದು ಕೇಳ್ಕೊಳ್ಳೋದು ಒಂದೇ, ಈ ಕಳ್ಳತನ ಮಾಡೋ ವ್ಯಕ್ತಿಗಳು ಯಾರು ಬರ್ತಾರೆ ಅಂತವರಿಗೆ ದಯಮಾಡಿ ತಾವು ನಂಬಕ್ಕೆ ಹೋಗಬೇಡಿ. ನಂಬಬೇಕಂದ್ರೆ ಒಳ್ಳೆ ನಾಯಕರಿಗೆ, ಅಭಿವೃದ್ಧಿ ಚಿಂತನೆ ಉಳ್ಳ ನಾಯಕರು ಯಾರಿದ್ದಾರೆ ಅಂತವರಿಗೆ ನಾವು ಮತ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ನಾವೆಲ್ಲರೂ ವಿದ್ಯಾವಂತರವಾಗಿದ್ದೀವಿ. ಸೊ ವಿದ್ಯಾವಂತರು ಆಗಿದ್ಮೇಲೆ ನಾವು ಯೋಚನೆ ಮಾಡಬೇಕಾಗುತ್ತೆ ಇವತ್ತು ಏನೆಲ್ಲ ನಡೆದಿದೆ ಅಂತ ಹೇಳಿ. ನನಗೆ ಎರಡು ಮಾತಾಡ್ಲಿಕ್ಕೆ ಕೊಟ್ಟಿದ್ದಂತ ತಮ್ಮೆಲ್ಲರಿಗೆ ವಂದಿಸುತ್ತಾ ನನ್ನೊಂದು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾವೇನು ಈ ಪ್ರಭಾ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ, ಈ ಕಗ್ಗೊಲೆಯನ್ನು ಕಗ್ಗೊಲೆಯನ್ನು ತಡೆಗಟ್ಟಲು ಮುಖಾಂತರ ತಗಡ ತಡೆಗಟ್ಟುವ ಸಲುವಾಗಿ ನಮ್ಮ ಏನು ಆ, ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಈಗೇನು ಆ, ಈ ಮತಗಳ್ಳತನದ ವಿರುದ್ಧ ನಾವೇ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ನಾವು ಇದೇ ರೀತಿ ಪ್ರಜಾಪ್ರಭುತ್ವ ಕಗ್ಗೊಲೆ ನಡೀತಾ ಇದ್ರೆ ಈ ಎಲ್ಲ ಕಗ್ಗೊಲೆಗಳು ಮುಂದಿನ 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 ಚುನಾವಣೆ ಕೂಡ ಆಗೋದು ಅನುಮಾನವನ್ನು ವ್ಯಕ್ತಪಡಿಸಬೇಕಾಗುತ್ತೆ. ಅದಕ್ಕಾಗಿ ನಾವೇನು ಈ ಯುವ ಕಾಂಗ್ರೆಸ್ ಇವತ್ತೇನು ಯುವ ಯುವ ಕಾಂಗ್ರೆಸ್ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಇದು ದೇಶಾದ್ಯಂತ ಈಗ ಮುಂದುವರಿಯುತ್ತೆ. ಮುಂದಿನ ದಿನಮಾನಗಳಲ್ಲಿ ಇದೆಲ್ಲ ನಿಲ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಪ್ರತಿಯೊಂದು ಸರ್ಕಾರಿ ಬಸ್ಗಳಿಗೆ ಈ ಒಂದು ಮತಗಳ್ಳತನವನ್ನ ನಿಲ್ಲಿಸಬೇಕು ಅನ್ನೋದೊಂದು ಉದ್ದೇಶ ಇಟ್ಟುಕೊಂಡು ಇವತ್ತೇನು ನಾವೆಲ್ಲರೂ ಯೂತ್ ಕಾಂಗ್ರೆಸ್ಗೆ ಸಾಥ್ ಕೊಟ್ಟು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀವಿ. ಇದು ಇಡೀ ಭಾರತ ದೇಶಾದ್ಯಂತ ಈ ಒಂದು ವ್ಯವಸ್ಥೆಯಿಂದ ನಿಜವಾದ ಮತದಾನ ಮಾಡಿದಂತವರಿಗೆ ನ್ಯಾಯ ನ್ಯಾಯಯುತವಾಗಿ ಅವರು ಮತದಾನ ಮಾಡಿದ ಸಂದರ್ಭದಲ್ಲಿ ಆಯ್ಕೆ ಆಗಬೇಕಂತ ವ್ಯಕ್ತಿಗಳನ್ನ ಬಿಟ್ಟು ಮತಗಳ್ಳತನದಿಂದ ಆಯ್ಕೆಯಾಗಿ ಇವತ್ತಿನ ದುರಾಡಳಿತಕ್ಕೆ ಅವರೆಲ್ಲರೂ ಕಾರಣ ಆಗ್ತಾರೆ. ಜನರ ಇಚ್ಛೆಗೆ ವಿರುದ್ಧವಾಗಿ ಅವರು ನಡ್ಕೊಳ್ತಾ ಇದ್ದಾರೆ. ಇಂಥ ಮತಗಳತನ ನಿಲ್ಲಬೇಕು. ಯಾರು ನಮ್ಮ ದೇಶದ ಪ್ರಜೆಗಳು ನಿಜವಾದವರಿಗೆ ಮತ ಹಾಕಿರ್ತಾರೆ ಅಂತವ್ರು ಆಯ್ಕೆ ಆಗಬೇಕು. ಆ ಉದ್ದೇಶದಿಂದ ನಮ್ಮ ಕೇಂದ್ರದ ನಾಯಕರು ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವರೆಲ್ಲರೂ ಸೇರ್ಕೊಂಡು ಈ ಒಂದು ಎಚ್ಚರಿಕೆಯನ್ನ ನಮ್ಮ ಭಾರತ ದೇಶದ ಪ್ರಜೆಗಳಿಗೆ ನೀಡ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಯೂತ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಜೊತೆಗೆ ಇವತ್ತೊಂದು ಈ ಮತಗಳ್ಳತನ ನಿಲ್ಲಿಸಬೇಕು ಅನ್ನೋ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮತ್ತು ಅದರ ಜೊತೆಗೆ ಸಮಾಜದ ಪ್ರತಿಯೊಬ್ಬ ನಾಗರಿಕರಿಗೂ ಈ ಮತಗಳ್ಳತನದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜಾಗೃತರಾಗಬೇಕಾದಂತ ಅವಶ್ಯಕತೆ ಇವತ್ತಿನ ದಿನಮಾನದಲ್ಲಿದೆ. ಅದಕ್ಕೆ ನಾನೆಲ್ಲ ಮತದಾರರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಮತಗಳ್ಳತನದ ವಿರುದ್ಧ ನಾವೆಲ್ಲರೂ ಧ್ವನಿ ಎತ್ತಬೇಕಾಗಿದೆ ಮತ್ತು ಜಾಗೃತರಾಗಿ ನಾವು ಮತ ಹಾಕಿದ ಹಾಕಿದ ಅತಿ ಹೆಚ್ಚು ಮತದಾನ ಮಾಡಿದಂತ ಅಭ್ಯರ್ಥಿನೇ ಗೆಲ್ಲುವ ಗೆಲ್ಲುವ ದಿಶೆಯಲ್ಲಿ ನಮ್ಮೆಲ್ಲರ ಒಂದು ಹೋರಾಟ ಹೀಗೆ ಮುಂದುವರಿಯುತ್ತೆ ನಿರಂತರವಾಗಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ಪೋಸ್ಟ್ ಅಭಿಯಾನವನ್ನು ಸೂಚಿಸಿದ್ದಾರೆ ಸೂಚಿಸಿದ್ದಾರೆ. ಇದು ನಮ್ಮ ಮೆಚ್ಚಿನ ನಾಯಕರಂತ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಆದೇಶ ಮೇರೆಗೆ ಹಾಗೂ ರಾಜ್ಯಾಧ್ಯಕ್ಷರಾದಂತಹ ಎಚ್ ಎಸ್ ಮಂಜುನಾಥ್, ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಆದ ಇಲಿಯಾಸ್ ಸಿಕಂದರು ಹಾಗೂ ದೀಪಿಕಾ ರೆಡ್ಡಿ ಅವರ ಮೇಡಮ್ ಮೇರೆಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದು ಪೋಸ್ಟ್ ಅಭಿಯಾನ ಅಂತೇಳಿ. ಇದು ಗಂಗಾವತಿಯಲ್ಲಿ ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಏನು ಓಟ್ ಮುಖಾಂತರ ಗೆದ್ದಿದಾರಲ್ಲ, ಅವರು ಗೆದ್ದಿದ್ದು ಕಳ್ಳ ಮತದಾನ ಅಂತ ಅಂತೇಳಿ ನಾವು ಭಾವಿಸ್ತೇವೆ. ಯಾಕಂದ್ರೆ ಇದು ಒಂದೇ ಕ್ಷೇತ್ರ ಅಂತಲ್ಲ, ಪ್ರತಿಯೊಂದು ಭಾರತೀಯ ಎಲ್ಲ ಕ್ಷೇತ್ರದಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ, ಈಗೇನು ಯು ಪಿದಲ್ಲಿ ಅಂತಾರ ನಮ್ಗೆ ಅಷ್ಟು ಸೀಟ್ ಬಂದು ನಮ್ಗೆ ಇಷ್ಟು ಸೀಟ್ ಬಂದು ಅಂತ ಹೇಳ್ತಾರಲ್ಲ, ಈ ತರ ಚೂರು ಚೂರು ಮಾಡೇ ಓಟ್ ಗೆದ್ದಿದ್ದಾರೆ ಹೊರತವರು ಪ್ರಾಮಾಣಿಕವಾಗಿ ಓಟು ಮತದಾನ ನಡೆದಿಲ್ಲ ಇಲ್ಲಿ. ಹಾಗಾಗಿ ಇದೊಂದು ಎಚ್ಚರಿಕೆಯ ಸಂದೇಶವನ್ನು ಕಳಿಸ್ತೇವೆ. ಮುಂದಿನ ದಿನದಲ್ಲಿ ಬಹಳ ಸುವ್ಯವಸ್ಥೆಯಿಂದ ಮತದಾನ ನಡೀಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿ.
ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧೀಜಿಯವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮತ ಚೋರಿ ಅನ್ನುವಂಥ ಕಾರ್ಯಕ್ರಮದಿಂದ ಪ್ರತಿಭಟನೆಯನ್ನ ಕರ್ನಾಟಕದ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಸಾಹೇಬ್ರವರು, ನಮ್ಮೆಲ್ಲ ದಲಿತ ಮತ್ತು ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ಗಂಗಾವತಿಯ ಅಭಿವೃದ್ಧಿಯ ಹರಿಕಾರರಾದಂಥ ಇಕ್ಬಾಲ್ ಅನ್ಸಾರಿ ಅವರ ನೇತೃತ್ವದಲ್ಲಿ ಇವತ್ತು ಗಂಗಾವತಿಯ ಯೂತ್ ಕಾಂಗ್ರೆಸ್ ವತಿಯಿಂದ ಈ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಈ ಒಂದು ವೋಟ್ ಚೋರವನ್ನ ಇವತ್ತಿಲ್ಲ ನಾಳೆ ಹೊರಗೆ ಬರುತ್ತದೆ ಅನ್ನುವಂಥದ್ದನ್ನ ಅಮಿತ್ ಶಾಗೂ ಗೊತ್ತು, ನರೇಂದ್ರ ಮೋದಿ ಅವರಿಗೂ ಗೊತ್ತು. ಈಗಾಗಲೇ ಹಿಂದೆ ಗೋಧ್ರಾ ವಿಷಯದಲ್ಲಿ ಕೂಡ ಆಗ್ಲೇ ಗಡಿಪಾರಾದಂತ ವ್ಯಕ್ತಿಗಳು ಅವರೆಲ್ಲ ಇವತ್ತು ಇಂಥ ಚೋರ್ಗಳನ್ನ ಮಾಡಿರುವಂತದ್ರಿಂದಲೇ ಮೂಲ ಸಂವಿಧಾನವನ್ನ ತೆಗೆದು ಬಿ ಎನ್ ಎಸ್ ಸಂವಿಧಾನ ಬಿ ಎನ್ ಎಸ್ ನ ಸಂವಿಧಾನವನ್ನ ಆರ್ಟಿಕಲ್ ಆರ್ಟಿಕಲ್ಗಳನ್ನ ತಿದ್ದುಪಡಿ ಮಾಡಿರುವಂತದ್ದು ಇಷ್ಟೇ.
ಮೂಲ ಸಂವಿಧಾನದಲ್ಲಿ ಫೋರ್ ಟ್ವೆಂಟಿ ಅಂದ್ರೆ ಸಣ್ಣ ಮಕ್ಕಳಿಗೆ ಕೂಡ ಗೊತ್ತಾಗುತ್ತೆ. ಇವತ್ತು ನಾವು ಏನ್ ಮತ ಕದ್ದಿರುವಂತ ವಿಷಯ ಏನಾದ್ರೂ ಮಕ್ಕಳಿಗೆ ಕೂಡ ಗೊತ್ತಾತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯವನ್ನು ಕೂಡ ಹಾಳಾಗುತ್ತೆ. ಮತ್ತೆ ಬಿಜೆಪಿ ಯಾವತ್ತಿಗೂ ಬರೋದಿಲ್ಲ ಅನ್ನುವಂತ ಹಿನ್ನೆಲೆಯಲ್ಲಿ ಈ ಆರ್ಟಿಕಲ್ ಆರ್ಟಿಕಲ್ಗಳನ್ನ ಬದಲಾವಣೆ ಮಾಡಿ ಪುನಶ್ಚೇತನದಲ್ಲಿ ಸಂವಿಧಾನದಲ್ಲಿ ಬಿ ಎನ್ ಎಸ್ ಅಂತ ಹೇಳಿ ಕಸಿ ಈ ಒಂದು ಸಂವಿಧಾನವನ್ನ ಬದಲಾವಣೆ ಮಾಡೋದಕ್ಕೆ ಅದರಲ್ಲಿ ತಿದ್ದುಪಡಿ ಮಾಡಿಕೊಂಡಿರುವಂತದ್ದು ನಮಗೆ ಗೊತ್ತಾಗ್ತಿದೆ. ಹಾಗಾಗಿ ಇವತ್ತು ನಾವು ಕರ್ನಾಟಕದ ಜನತೆ ಬಿಜೆಪಿಯನ್ನ ನಾವು ಯಾಕೆ ದೂರ ಇಡಬೇಕು ಮತ್ತು ಈ ಒಂದು ಓಟುಗಳನ್ನ ಯಾವ ರೀತಿಯಾಗಿ ಬಿಜೆಪಿ ತನ್ನ ಸ್ಥಾನವನ್ನ ಗೆದ್ಕಿ ಗೆದ್ದುಕೊಂಡಿದೆ ಅನ್ನೋದು ಕೂಡ ಇವತ್ತು ರಾಹುಲ್ ಗಾಂಧಿ ಅವರು ಬಹಿರಂಗವಾಗಿ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಇವತ್ತು ಕರ್ನಾ ಗಂಗಾವತಿ ತಾಲೂಕಿನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಅವರ ನೇತೃತ್ವದಲ್ಲಿ ಯೂತ್ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಏನು ಅನ್ಸಾರಿ ಸಾಹೇಬ್ರವರ ಅಭಿಮಾನಿಗಳ ವತಿಯಿಂದ ನಾವು ಇವತ್ತು ಈ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಾವು ಎಲ್ಲರೂ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ರಾಹುಲ್ ಗಾಂಧೀಜಿಯವರಾಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಆಗಿರ್ಬೋದು, ಪ್ರತಿಯೊಬ್ಬ ರಾಷ್ಟ್ರ ಮಟ್ಟದ ನಾಯಕರಿಗೂ ಮತ್ತು ರಾಜ್ಯ ಮಟ್ಟದ ನಾಯಕರಿಗೂ ಕೂಡ ಇವತ್ತು ನಾವು ಬೆಂಬಲವನ್ನ ನೀಡ್ತೀವಿ. ಇದರ ವಿರುದ್ಧ ನಾವು ಕೂಡ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಮಾತು.